ಆತ್ಮೀಯ ಶ್ರೋತೃಗಳಿಗೆ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ಇದುವರೆಗೂ ನೀವು ಕೇಳಿದ ಕಥೆಯಲ್ಲಿ ಛಾಯಾ ಸುಬ್ಬಣ್ಣನವರಿಗೆ ಸಂಧ್ಯಾ ತನ್ನ ನೋಟ್ಬುಕ್ಕಿನಲ್ಲಿ GMR ಎಂಬ ಸಂಕೇತಾಕ್ಷರಗಳನ್ನು ಬರೆದಿರುವುದನ್ನು ತಿಳಿಸುತ್ತಾಳೆ. ವೈದೇಹಿಯವರಿಗೂ ಈ ವಿಷಯ ಚಂದ್ರಿಕಾ ಅವರಿಂದ ತಿಳಿಯುತ್ತದೆ. ವೈದೇಹಿ ಸಂಧ್ಯಾಳ ಅರಿವಿಗೆ ಬಾರದಂತೆ ಅವಳ ಮನದಲ್ಲಿ ಮನೆ ಮಾಡಿರುವ ರವಿಯ ಹೆಸರನ್ನು ಪೇಪರ್ ಮೇಲೆ ಬರೆಯುವಂತೆ ಮಾಡುತ್ತಾರೆ. ನೀವೀಗ ನಾನಿನ್ನ ಧ್ಯಾನದಲ್ಲಿರೋ ಕಾದಂಬರಿಯ 23ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಈಗ ಮುಂದೆ ಏನಾಯಿತು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಚಂದ್ರಿಕಾ, ರವಿ ಅಂದರೆ ನಿಮ್ಮ ತಮ್ಮ ತಾನೇ? ರವಿ ಅವರಿಗೂ ಸಂಧ್ಯಾಗೂ ಹೇಗಿದೆ ಸ್ನೇಹ ಸಂಬಂಧ ಇದೆಲ್ಲ? ಅವ್ರನ್ನ ಕಂಡ್ರೆ ಸಂಧ್ಯಾ ಹೇಗೆ ನಡೆದುಕೊಳ್ತಾಳೆ? ಸಂಧ್ಯಾಳ ಮನದ ತುಮುಲದ ಬಗ್ಗೆ ಅಸ್ಪಷ್ಟ ಚಿತ್ರಣ ಸಿಕ್ಕ ಹಾಗಿತ್ತು ವೈದೇಹಿ ಅವರಿಗೆ. ರವಿಗೆ ನಮ್ಮ ಸಂಧ್ಯಾ ಅಂದರೆ ಮೊದಲಿಂದನೂ ಅಚ್ಚುಮೆಚ್ಚು. ಮುಂಚೆ ಅಂದರೆ ರವಿ ಓದ್ತಾ ಇರೋ ಕಾಲಕ್ಕೆ ನಮ್ಮ ಮನೆಗೆ ತುಂಬ ಬರ್ತಾಯಿದ್ದ. ಆವಾಗೆಲ್ಲ ನಮ್ಮ ಛಾಯಾಚಿತ್ರ ಜೊತೆ ಹೇಗೆ ಬೆರೀತಾ ಇದ್ನೋ ಹಾಗೆ ಸಂಧ್ಯಾ ಜೊತೆ ಕೂಡ ಬೆರೀತಾ ಇದ್ದ. ಸಂಧ್ಯಾ ಕೂಡ ರವಿ ಮಾಮ ರವಿ ಮಾಮ ಅಂತ ತುಂಬ ಹಚ್ಕೊಂಡಿದ್ಲು. ಆಮೇಲೆ ಅವನು ದೊಡ್ಡ ದೊಡ್ಡ ಕಾಲೇಜಿಗೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ನಮ್ಮ ಮನೆಗೆ ಬರೋದು ಕಮ್ಮಿ ಆಗೋಯಿತು. ಹಾಗೆ ಗೀತಾ ಚಿದಂಬರನ ಹೆಂಡತಿ ಆದಮೇಲೆ ಸಂಧ್ಯಾ ಕೂಡ ಬರೋದು ಕಮ್ಮಿ ಆಯಿತು. ಹಾಗಾಗಿ ಇಬ್ಬರು ಭೇಟಿನೂ ಅಪರೂಪ ಆಗೋಯಿತು. ಮೊನ್ನೆ ಅವನ ಮನೆ ಗೃಹ ಪ್ರವೇಶಕ್ಕೆ ಹೋದಾಗಲೇ ಮತ್ತೆ ಒಬ್ರನ್ನೊಬ್ರು ನೋಡಿದ್ದು ಎಂದರು ಚಂದ್ರಿಕಾ. ವೈದೇಹಿಯವರ ಮನದಲ್ಲಿ ಏನೋ ಸಂದೇಹ, ಆದರೆ ನೇರವಾಗಿ ಕೇಳಲು ಹಿಂಜರಿಕೆ. ಸಂಧ್ಯಾಳ ಬಳಿ ರವಿ ಏನಾದರೂ ತಪ್ಪಾಗಿ ನಡೆದುಕೊಂಡಿದ್ದಾರೇನೋ, ಆ ಆಘಾತ ಸಂಧ್ಯಾಳ ಮನದಲ್ಲಿ ಉಳಿದಿದೆಯೇನೋ ಎಂಬ ಬಲವಾದ ಸಂಶಯ. ಆದರೆ ಅದಕ್ಕೆ ಯಾವ ಆಧಾರವೂ ಇರಲಿಲ್ಲ. ಜೊತೆಗೆ ಚಂದ್ರಿಕಾರ ಪ್ರೇಮಪೂರ್ಣ ವ್ಯಕ್ತಿತ್ವ ನೋಡಿದವರಿಗೆ ತಮ್ಮ ಅನುಮಾನ ಸುಳ್ಳಿರಬಹುದೆಂಬ ಭಾವ. ರವಿ ಅವರಿಗೆ ಮದುವೆ ಆಗಿದೆಯಾ ಎಂದು ಕೇಳಿದರು. ಇಲ್ಲ, ಇನ್ನೂ ಇಲ್ಲ. ಅವನ ಜೊತೆ ಕೆಲಸ ಮಾಡ್ತಾ ಇರೋ ಮೈತ್ರಿ ಅನ್ನೋ ಹುಡುಗಿನ ಪ್ರೀತಿಸ್ತಾ ಇದ್ದಾನೆ. ಅವಳ ಜೊತೆ ಮದುವೆ ನಿಶ್ಚಯ ಆಗಿದೆ. ಆದರೆ ಡಾಕ್ಟ್ರೇ, ಅದಕ್ಕೂ ಸಂಧ್ಯಾಗೂ ಏನು ಸಂಬಂಧ? ಹುಬ್ಬು ಸಂಕುಚಿಸಿ ಕೇಳಿದರು ಚಂದ್ರಿಕಾ. ಸಂಬಂಧ ಇದೆಯೋ ಇಲ್ಲವೋ ಗೊತ್ತಿಲ್ಲ ಚಂದ್ರಿಕಾ, ಎಲ್ಲ ರೀತಿಯಿಂದನೂ ಯೋಚನೆ ಮಾಡ್ತಾ ಇದ್ದೀನಿ. ಸಂಧ್ಯಾಳ ಮನಸ್ಸಿನ ಕೋಟೆ ಬಾಗಿಲು ತೆಗೆಯೋ ಕೀಲಿ ಕೈಗೋಸ್ಕರ ಹುಡುಕಾಡ್ತಾ ಇದ್ದೀನಿ ಎಂದು ನಿಟ್ಟುಸಿರು ಬಿಟ್ಟರು. ವೈದೇಹಿಯವರ ಮಾತುಗಳಲ್ಲಿ ರವಿ ಬಗ್ಗೆ ಎಣುಕಿದ ಅನುಮಾನ ಚಂದ್ರಿಕಾರಿಗೆ ಅಸಮಾಧಾನ ತಂದಿತ್ತು. ರವಿಗೂ ಸಂಧ್ಯಾಗೂ ಸುಮಾರು 13 ವರ್ಷ ವಯಸ್ಸಿನ ವ್ಯತ್ಯಾಸ ಇದೆ. ನಮ್ಮ ಛಾಯಾ ಮತ್ತು ಸಂಧ್ಯಾ ಒಂದೇ ವಯಸ್ಸಿನವರು. ಛಾಯಾನ ರವಿ ತನ್ನ ಮಗಳ ಥರನೇ ನೋಡ್ತಾನೆ, ಹಾಗೆ ಸಂಧ್ಯಾನ ಕೂಡ. ತುಂಬ ಸ್ನೇಹಪರ ವ್ಯಕ್ತಿತ್ವ ಅವನದ್ದು. ತುಸು ಬೇಸರದಿಂದಲೇ ಮಾತು ಮುಗಿಸಿ ಹೊರಟ ಚಂದ್ರಿಕಾರನ್ನು ತಡೆದ ವೈದೇಹಿ, ಒಂದು ನಿಮಿಷ ಇರಿ ಚಂದ್ರಿಕಾ, ನಿಮ್ಮ ರವಿನ ಮದುವೆ ಆಗ್ತಾ ಇರೋ ಹುಡುಗಿ ಹೆಸರು ಏನಂದ್ರಿ ಎಂದರು. ಮೈತ್ರಿ ಎಂದು ಚಂದ್ರಿಕಾ ಹೇಳುತ್ತಿರುವಂತೆ ಸಂಧ್ಯಾಳ ನೋಟ್ಬುಕ್ನಲ್ಲಿ ಕಂಡ ಎಂ ಏನಿರಬಹುದು ಎಂಬ ಸುಳಿವು ಸಿಕ್ಕಿತು ವೈದೇಹಿಯವರಿಗೆ. ಚದುರಿ ಹೋದ ಬಿಂದುಗಳನ್ನು ಒಂದೊಂದಾಗಿ ಸೇರಿಸತೊಡಗಿತ್ತು ವೈದೇಹಿಯವರ ಮನ. ತಪ್ಪು ತಿಳಿಬೇಡಿ ಚಂದ್ರಿಕಾ, ನನ್ನ ಪ್ರಕಾರ ಸಂಧ್ಯಾಳ ಇಂದಿನ ಪರಿಸ್ಥಿತಿಗೆ ರವಿಯವರನ್ನೇ ಕಾರಣ ಅನಿಸ್ತಿದೆ. ಹಾಗೇ ಇದರಲ್ಲಿ ಅವ್ರ ತಪ್ಪು ಇಲ್ಲ ಅಂತಾನೂ ಅನ್ನಿಸ್ತಿದೆ. ವೈದೇಹಿಯವರ ಮಾತು ಕೇಳಿ ಚಂದ್ರಿಕಾ ಸಿಡುಕಿದರು. ಇಲ್ಲ ಡಾಕ್ಟ್ರೇ, ನಾನು ಒಪ್ಪಲ್ಲ. ನಮ್ಮ ರವಿದು ಚಿನ್ನದಂಥ ಗುಣ. ಸಂಧ್ಯಾಳನ್ನು ನೋಡದೆ ಎಷ್ಟೋ ವರ್ಷ ಆಗಿದ್ದರೂ ಗೃಹ ಪ್ರವೇಶಕ್ಕೋಸ್ಕರ ನನ್ನ ಮಗಳಿಗೆ ತೆಗೆದ ಹಾಗೆ ಅವಳಿಗೂ ಬಟ್ಟೆ ಕೊಡಿಸ್ದ. ತಾಯಿ ಇಲ್ಲದ ಮಗು ಅನ್ನೋ ಕರುಣೆ ತುಸು ಹೆಚ್ಚಾಗಿಯೇ ಇದೆ. ಸಂಧ್ಯಾ ಪುಟ್ಟಿ ಸಂಧ್ಯಾ ಪುಟ್ಟಿ ಅಂತ ಕರಿತಾ ಮಗು ಥರ ನೋಡ್ಕೊಂಡಿದ್ದಾನೆ ಅವನ ಮನೆಗೆ ಹೋದಾಗ. ಛೇ, ನಂದೇ ತಪ್ಪು. ನಾನು ಸಂಧ್ಯಾನ ಅವನ ಮನೆಗೆ ಕರ್ಕೊಂಡೇ ಹೋಗಬಾರ್ದಿತ್ತು. ಎಲ್ಲೋ ತನ್ನ ಪಾಡಿಗೆ ತಾನಿರೋನನ್ನು ಇದರಲ್ಲೆಲ್ಲ ಎಳ್ಕೊಂಡು ತರಬೇಡಿ ಎಂದು ಆವೇಶದಿಂದ ನುಡಿದ ಚಂದ್ರಿಕಾರೆಡೆಗೆ ನೀರಿನ ಲೋಟ ಹಿಡಿದ ವೈದೇಹಿ, ರಿಲ್ಯಾಕ್ಸ್ ಚಂದ್ರಿಕಾ, ಸ್ವಲ್ಪ ನೀರು ಕುಡೀರಿ, ಒಂದು ನಿಮಿಷ ಕೂತ್ಕೊಳ್ಳಿ, ನಾನು ಹೇಳೋ ಮಾತನ್ನು ಸಮಾಧಾನವಾಗಿ ಕೇಳಿ ಎಂದು ಎದ್ದು ಹೊರಟ ಅವರನ್ನು ಕೈ ಹಿಡಿದು ಕೂರಿಸಿದರು. ತನ್ನ ತಮ್ಮನ ಮೇಲೆ ಗುರುತರವಾದ ಅಪವಾದ ಬರಬಹುದೆಂಬ ಭಯ ಚಂದ್ರಿಕಾರಿಗಿತ್ತು. ಹೆಣ್ಣು ಮಗುವಿನ ವಿಷಯವಾದ್ದರಿಂದ ಅಪವಾದಕ್ಕೆ ಸಿಲುಕಿದರೆ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗುವುದೆಂಬ ಆತಂಕ ಒಂದು ಕಡೆ, ತಮ್ಮ ತಮ್ಮ ಖಂಡಿತ ತಪ್ಪು ಮಾಡಿರಲಾರ ಎಂಬ ನಂಬುಗೆ ಮತ್ತೊಂದು ಕಡೆ. ಈಗ ಸಂಧ್ಯಾಳ ಬಗೆಗಿನ ಚಿಂತೆಗಿಂತ ರವಿಯವರ ಬಗೆಗಿನ ಚಿಂತೆ ಹೆಚ್ಚಾಗಿತ್ತು ಚಂದ್ರಿಕಾರಿಗೆ. ಯಾಕಾದರೂ ಸಂಧ್ಯಾಳನ್ನು ರವಿಯ ಮನೆಗೆ ಕರೆದುಕೊಂಡು ಹೋದೆನೋ ಎಂದು ಪರಿತಪಿಸತೊಡಗಿದರು. ನೀರು ಕುಡಿಯುತ್ತಿದ್ದ ಚಂದ್ರಿಕಾರ ಮುಂದೆ ಸಂಧ್ಯಾಳ ನೋಟ್ಬುಕ್ ಹಿಡಿದರು ವೈದೇಹಿ. ಅಲ್ಲಲ್ಲಿ ಬರೆದ I hate G ತೋರಿಸಿ, ಇದರಲ್ಲಿ ಜಿ ಅಂದರೆ ಗೀತಾ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ ಎಂದು ಕೇಳಿದರು. ಹೌದು ಎಂಬಂತೆ ತಲೆ ಆಡಿಸಿದರು ಚಂದ್ರಿಕಾ. ಮತ್ತೆ ಕೆಲವು ಕಡೆ ಬರೆದಿದ್ದ ಎಸ್ ಮತ್ತು ಹಾರ್ಟ್ ಸಿಂಬಲ್ ಜೊತೆಗೆ ಆರ್ ತೋರಿಸಿದರು. ಹಿಂದಿನ ದಿನ ತಾವು ಸಂಧ್ಯಾಳ ಬಳಿ ಬರೆಸಿದ್ದ ಆರ್ನಿಂದ ಶುರುವಾಗುವ ಹೆಸರುಗಳ ಪಟ್ಟಿಯನ್ನು ತೋರಿಸಿದರು. ಅದರಲ್ಲಿ ಮೂರ್ನಾಲ್ಕು ಬಾರಿ ರವಿಯ ಹೆಸರನ್ನು ತಿದ್ದಿ ಬರೆದಿರುವುದು, ಹಾಗೆಯೇ ಆಮೇಲೆ ಅದನ್ನು ಗೀಚಿ ಹಾಕಿರುವುದನ್ನು ತೋರಿಸಿದರು. ಮತ್ತೆ ಕೆಲವು ಪುಟಗಳಲ್ಲಿ I hate M ಎಂದು ಬರೆದಿರುವುದನ್ನೂ ತೋರಿಸಿದರು. ನೋಡಿ ಚಂದ್ರಿಕಾ, ಇದುವರೆಗೂ ನಾನು ಅನಲೈಸ್ ಮಾಡಿರುವ ಪ್ರಕಾರ ಆರ್ ಅಂದರೆ ರವಿ, ಎಂ ಅಂದರೆ ಮೈತ್ರಿ. ಸಂಧ್ಯಾ ತನ್ನ ಮನಸ್ಸಿನೊಳಗೆ ರವಿಯನ್ನು ಇಷ್ಟಪಟ್ಟಿದ್ದಾಳೆ. ಮೈತ್ರಿ ರವಿಯನ್ನು ಮದುವೆ ಆಗುವ ಹುಡುಗಿ ಅಂತ ತಿಳಿದಾಗಿಂದ ಅವಳ ಮನಸ್ಸು ಹದ ತಪ್ಪಿದೆ. ಇದು ಅಂಥ ಗಂಭೀರವಾದ ಸಮಸ್ಯೆ ಅಂತ ನನಗನ್ನಿಸ್ತಾ ಇಲ್ಲ. ಕೆಲವೇ ಸಿಟ್ಟಿಂಗಲ್ಲಿ ಅವಳಿಗೆ ನಿಜಾಂಶ ಅರ್ಥ ಮಾಡಿಸ್ಬೋದು ಎಂದರು.
ಛೇ, ಸಂಧ್ಯಾ ರವಿನ್ ಪ್ರೀತಿಸೋದಾ? ನಾನು ನಮ್ಮ ಸಂಧ್ಯಾ ಹೀಗೂ ಇರಬಹುದು ಅಂತ ಅಂದ್ಕೊಂಡಿರಲಿಲ್ಲ ಎಂದರು ಚಂದ್ರಿಕಾ. ಚಂದ್ರಿಕಾ ಪ್ಲೀಸ್, ಸಂಧ್ಯಾನ ತಪ್ಪು ತಿಳ್ಕೊಬೇಡಿ. ಅವಳಿಗೆ ತಾಯಿ ಪ್ರೀತಿಯಾಗಲಿ ತಂದೆ ಆದರವಾಗಿ ಸಿಕ್ಕಿಲ್ಲ. ತಾಯಿ ಪ್ರೀತಿ ನೀಡ್ತಾ ಇದ್ದ ನೀವು ಕೂಡ ದೂರಿ ಆಗ್ಬಿಟ್ಟಿದ್ರಿ. ಇನ್ನು ಗೀತಾ ಸಂಧ್ಯಾಳನ್ನು ಮಗಳಿಗಿಂತ ಹೆಚ್ಚಾಗಿ ಒಬ್ಬ ಪ್ರತಿಸ್ಪರ್ಧಿಯಾಗಿ ನೋಡಿದ್ದಾರೆ. ಹಾಗಾಗಿ ಅವಳ ಮನಸ್ಸಲ್ಲಿ ಒಂದು ನಿರ್ವಾತ ಅಂದರೆ ಖಾಲಿತನ ಸೃಷ್ಟಿಯಾಗ್ಬಿಟ್ಟಿದೆ. ಅವಳ ಹದಿಹರಿಯಕ್ಕೆ ಕಾಲಿಡುವ ಸಮಯದಲ್ಲಿ ರವಿ ಸ್ನೇಹ ಸಲಿಗೆ ದೊರೆತಿದೆ. ಹಾಗಾಗಿ ಅವಳ ಅಬೋಧ ಮನಸ್ಸು ರವಿಯನ್ನು ಜೊತೆಗಾರನನ್ನಾಗಿ ಬಯಸಿದೆ. ತನ್ನ ಖಾಲಿ ಮನಸ್ಸಿನಲ್ಲಿ ರವಿ ಗಟ್ಟಿಯಾಗಿ ಬೇರೂರಿಬಿಟ್ಟಿದ್ದಾನೆ ಎಂದು ಹೇಳುತ್ತಿರುವಾಗಲೇ ಚಂದ್ರಿಕಾ ಅವರ ಮಾತನ್ನು ತಡೆಯುತ್ತಾ, ಆದರೆ ಡಾಕ್ಟ್ರೇ, ರವಿ ಅವಳನ್ನು ನೋಡದೆ ಮಾತಾಡದೆ 10 ವರ್ಷಗಳೇ ಕಳೆದು ಹೋಗಿದೆ. ಇಷ್ಟು ವರ್ಷ ಇಲ್ಲದೆ ಇರೋ ಪ್ರೀತಿ ಹೀಗೆ ಏಕಾಏಕಿ ಬಂದ್ಬಿಡ್ತಾ? ತಮ್ಮನ ಮೇಲಿನ ಅಪವಾದ ತಡೆಯಲಾರದೆ ಹೇಳಿದರು. ಇದು ಕೂಡ ಯೋಚನೆ ಮಾಡಬೇಕಾಗಿರೋ ವಿಷಯನೇ ಎಂದವರು ಒಂದೆರಡು ಕ್ಷಣ ಯೋಚಿಸಿ, ಚಂದ್ರಿಕಾ, ಸ್ವಲ್ಪ ಹಳೇದನ್ನು ನೆನಪಿಸ್ಕೊಳ್ಳಿ. ಅವಳು ಚಿಕ್ಕೋಳಿರುವಾಗ ಮದುವೆ ಆಟ ಆಡೋದು, ಹಾಗೆ ಆಟ ಆಡಬೇಕಾದ್ರೆ ರವಿನ ಗಂಡ ಅನ್ನೋದು, ಅಥವಾ ರವಿನೇ ನಿನ್ನ ಗಂಡ ಅಂತ ಹೇಳೋದು, ಛೇಡಿಸೋದು, ಹಾಗೇನಾದರೂ ಮಾಡ್ತಾಯಿದ್ರಾ ಎಂದು ಕೇಳಿದರು. ತಕ್ಷಣವೇ ಚಂದ್ರಿಕಾ, ಹೌದು, ಹಾಗೆ ಛೇಡಿಸ್ತಾ ಇದ್ದಿದ್ದು ಹೌದು, ಆದರೆ ಅದವಳು 5-6 ವರ್ಷದ ಮಗು ಇದ್ದಾಗ. ಆವಾಗ ನಮ್ಮ ರವಿ ಹೈಸ್ಕೂಲ್ ಓದ್ತಾ ಇದ್ದ. ಅವಳಿಗೆ ಎಲ್ಲರನ್ನೂ ರವಿ ಪುಟ್ಟ ಹೆಂಡ್ತಿ ಪುಟ್ಟ ಹೆಂಡ್ತಿ ಅಂತ ರೇಗಿಸ್ತಾ ಇದ್ವಿ. ಅವಳು ಮೂತಿ ಉಬ್ಬಿಸ್ಕೊಂಡು ನಾನು ರವಿ ಮಾಮನ್ನ ಮದುವೆ ಆಗಲ್ಲ ಅಂತ ಓಡಿ ಹೋಗ್ತಿದ್ಲು. ಸುಮ್ಮನೆ ತಮಾಷೆಗೆ ಹಾಗೆ ರೇಗಿಸ್ತಾ ಇದ್ವಿ ಅಷ್ಟೇ ಎಂದರು. ಎಂದು ದೊಡ್ಡ ನಿಟ್ಟುಸಿರು ಬಿಟ್ಟ ವೈದೇಹಿ, ಅದೇ ತಮಾಷೆನೇ ಇಂದಿನ ರಗಳಗಳಿಗೆಲ್ಲ ಕಾರಣ ಆಗಿರ್ಬೋದು. ಇದೇ ನಿಜ ಅಂತಲೂ ಹೇಳೋಕ್ಕಾಗಲ್ಲ, ಹೀಗಿರಬಹುದು ಅನ್ನೋದು ನನ್ನ ಊಹೆ ಅಷ್ಟೆ. ಈ ಊಹೆ ಮೇಲೇ ಕೆಲವೊಂದು ಪರೀಕ್ಷೆ ಮಾಡ್ತೀನಿ, ನೋಡೋಣ ಅದರ ಫಲಿತಾಂಶ ಏನಾಗುತ್ತೆ ಅಂತ ಎಂದರು. ಬೇಸರದಿಂದಲೇ ಅಂದಿನ ಮಾತುಕತೆ ಮುಗಿಸಿ ಹೊರಟರು ಚಂದ್ರಿಕಾ. ಒಮ್ಮೆ ಸಂಧ್ಯಾಳನ್ನು ಭೇಟಿಯಾಗುವ ಎನಿಸಿದರೂ ಮತ್ತೇಕೋ ಬೇಡವೆನಿಸಿ ಮನೆಯ ದಾರಿ ಹಿಡಿದರು. ನಾನು ಹೇಳಿರಲಿಲ್ವ ಮುರಳಿ, ನನ್ನ ರಾಧೆ ಮನಸ್ಸಲ್ಲಿ ಏನೋ ಕೊರಗಿದೆ ಅಂತ? ನೋಡು, ಈಗ ಅಮ್ಮನೇ ಅವಳನ್ನು ಟ್ರೀಟ್ ಮಾಡ್ತಾ ಇದ್ದಾರೆ. ಏನೋ ಸಮಸ್ಯೆ ಅಂತೂ ಇದೆ. ಅಮ್ಮ ತನ್ನ ಪೇಷಂಟ್ಸ್ ಬಗ್ಗೆ ಮನೆಯಲ್ಲಿ ಏನೂ ಮಾತಾಡಲ್ಲ. ಹಾಗಾಗಿ ನನ್ನ ರಾಧೆಗೆ ಏನು ತೊಂದರೆ ಅಂತ ಇನ್ನೂ ಗೊತ್ತಾಗಿಲ್ಲ. ಆದರೆ ಸದ್ಯದಲ್ಲೇ ಅವಳ ತೊಂದರೆ ಸರಿ ಹೋಗುತ್ತೆ ಅಂತ ಅಂತೂ ಗೊತ್ತಾಗಿದೆ ಎಂದನು ಶ್ಯಾಮ ನಿಟ್ಟುಸಿರು ಬಿಡುತ್ತಾ.
ತನ್ನ ರಾಧೆಯ ಮನದಲ್ಲಿ ತನಗೆ ಜಾಗವಿಲ್ಲ ಎಂಬುದನ್ನು ತಿಳಿದಾಗ ಶ್ಯಾಮನ ಪ್ರತಿಕ್ರಿಯೆ ಏನಿರಬಹುದು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗ್ತಾ ಇದೆಯಾ? ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಹೇಳೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.